ಈಗ ಅಪ್ಪಯ್ಯ, ನಿನ್ನ ಹೆಸ್ರು ಅಂತದ ಅಂದಲ್ಲ? ತೆ ತೆವಲೇಶ. ತೆವಲೇಶ ಬೋಲ್ ಚೆನ್ನಾಗೈತೆ ನೋಡಪ್ಪಿ, ಸೀಗೈತೆ ಹೆಸರು ನಿಂದು. ಹ್ಮ್, ಅದಿರ್ಲಿ, ಒಂಚೂರು ದಾರಿ ಖರ್ಚಿಗೆ ಏನೋ ನೋಡ್ಕೋಬೇಕಪ್ಪ. ಪೆಟ್ರೋಲ್ ಹಾಕೊಂಡು ಹೋಗ್ಬೇಕಲ್ಲಪ್ಪ ಬೈಕ್ನಾಗೆ. ಅರ್ಥ ಆದ್ ಬಿಡೋಣ. ಈಗ ಮಂಗಳವಾರ ಹಾಲು ನಾವು ದುಡ್ಡು ಹಾಕ್ತವೆ, ಫೋನ್ ಪೇ ಮಾಡ್ತೀನಿ ಒಂದು ಸಾವಿರ, ಅದೇನು ನೋಡು. ಹಾಂ ಅಪ್ಪಯ್ಯ, ಇನ್ನೊಂದು ಮಾತು, ಊರಾಗೆ ಒಂದಿಟ್ಟು ಮದುವೆ ಮುಂಜಿ ಆಗತಕ್ಕನ ಅವರು ಇವರು ಹುಡುಗರು ಒಟ್ಟು ಸರಿ ಇಲ್ಲ, ಎಲ್ಲೂ ಹೋಗಕ್ಕೆ ಹೋಗ್ಬೇಡ. ಈಗ ನಾನು ಸಖತ್ ಒಳ್ಳೆ ಹುಡುಗ, ನೀನು ಊರು ಮುಂದಕ್ಕೆ ಬಾ, ಬಂದು ಅಪ್ಪಿ ನಾಲ್ಕು ಒಳ್ಳೆ ಹುಡುಗರು ಮನೆ ತೋರ್ಸಪ್ಪಿ ಅಂತ ಯಾರು ನನಗೆ ಕೇಳು, ನಮ್ಮ ಮನೆ ತಗ ಸೀದಾ ದರ ದರ ಎಳ್ಕೊಬಂದು ಬಾಗಿಲು ತಗ ಬಿಟ್ಟು ಹೋಗ್ತಾರಣ್ಣ. ಹೌದೇ? ಮೊನ್ನೆ ನಿಮ್ಮ ದೊಡ್ಡಪ್ಪ ಸಿಕ್ಕಿದ್ನಪ್ಪ ಅಲ್ಲಿ ತೊರೆತಾಗೆ, ಹಿಂಗೆ ಹೆಣ್ಣು ನೋಡ್ತಾ ಇನ್ ಕಣ ನಿನ್ನ ತಮ್ಮ ಮಗ್ಗೆ ಅಂದರೆ, ಏ ಅವ್ನು ದೊಡ್ಡ ಅಪ್ಪ ಪೋಲಿ ಟಿಪ್ಪೆಂಕೇರ ನನ್ನ ಮಗ ತಲೆ ನಿಲ್ದನು ಅಂತ ಹೇಳ್ದ ಕಣ. ಎಲ್ಲ ತೊಂಡಿಗ ಹಂಗಂದೆ ಅವನು. ತಿಳುವಳಿಕೆ ಎಂಬುದು ಅವ್ರ ಮನೆ ಬಾಗ್ಲಾಗೆ ಹೋಗ್ಲಿ ನೋಡು, ಎಲ್ಲ ಹಿಂದಾಸಿ ಹೋಗಿರ್ಬೇಕು. ಮತ್ತೆ ಮೊನ್ನೆ ಕಾಳಿಗೆ ಬಂದಿದ್ದರಂತೆ, ಯಾರೋ ಕೂಲರ್ನು ಹೋಗಿ ಹಿಡ್ಕೊಂಡು ಅಂಬ್ರಿಕೊಂಡಿದ್ದಂತೆ, ದನ ಇದ್ದಂಗಿದ್ಲಂತ ಯಮ್ಮ.